ಮದ್ದೂರಿನ ಎರಡು ಕಡೆಗಳಲ್ಲಿ ಈಗ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಒಂದು ಬೆಂಗಳೂರು ಮೈಸೂರು ಹೆದ್ದಾರಿ, ಅಲ್ಲಿ ಜನ ಜಮಾವಣೆಗೊಂಡಿದ್ದಾರೆ, ಅಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇದೆ. ಇನ್ನೊಂದು ಕಡೆ ತಾಲೂಕು ಕಚೇರಿ, ಎರಡೂ ಭಾಗದಲ್ಲೂ ಕೂಡ ಪ್ರತಿಭಟನೆ ತೀವ್ರಗೊಂಡಿದೆ. ಬೆಂಗಳೂರು ಮೈಸೂರು ಹೆದ್ದಾರಿಯನ್ನ ತಡೆದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಕಚೇರಿಯ ಮುಂಭಾಗ, ತಾಲೂಕು ಕಚೇರಿಯ ಮುಂಭಾಗದಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಜಮಾವಣೆಗೊಂಡಿದ್ದಾರೆ, ಅಲ್ಲೂ ಕೂಡ ಪ್ರತಿಭಟನೆಗಳು ನಡೀತಾ ಇವೆ. ಎರಡೂ ಕಡೆ ಪೊಲೀಸರು ಈಗ ಬಂದೋಬಸ್ತನ್ನು ಏರ್ಪಡಿಸಿದ್ದಾರೆ. ಯಾವುದೇ ರೀತಿ ಘಟನೆಗಳಾಗಬಾರದು, ಅಹಿತಕರ ಘಟನೆಗಳು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ನುಡಿಯಲಿ ಈ ಹೆಚ್ಚಿನ ಸಂಖ್ಯೆಯಲ್ಲಿ ಮೀಸಲು ಪಡೆಯನ್ನು ಕೂಡ ಸ್ಥಳಕ್ಕೆ ಕರೆಸಿರುವಂತಹ ಪೊಲೀಸರು, ರಿಸರ್ವ್ ಪೊಲೀಸನ್ನು ಕೂಡ ಈಗ ಸದ್ಯಕ್ಕೆ ಕರೆಸ್ಕೊಂಡಿದ್ದಾರೆ. ಫೋರ್ಸ್ ಹೆಚ್ಚಿನ ಮಟ್ಟಿಗೆ ಅಲ್ಲಿ ಡೆಪ್ಲಾಯ್ ಆಗಿದೆ. ಬಟ್ ಪ್ರತಿಭಟನೆಗಳು ಕೂಡ ಹಾಗೆ ಮುಂದುವರಿತಾ ಇದೆ.
ನಾವು ಶಾಂತಿಯಿಂದ ಇದ್ರೂ ಕೂಡ ನಾವು ಕೂಡ ಅವರಿಗೆ ಸಹಕಾರವನ್ನು ನೀಡಿದ್ವಿ. ಆದ್ರೆ ನಮ್ಮ ಗಣೇಶ ಮೂರ್ತಿ ಹೋಗುವಂತ ಸಂದರ್ಭದಲ್ಲಿ ಯಾಕೆ ಈ ರೀತಿ ಮಾಡ್ತಿದ್ದಾರೆ, ಯಾಕೆ ಟಾರ್ಗೆಟ್ ಅನ್ನು ಗಳಾಗ್ತಿದೆ, ಕಾರ್ಯಕರ್ತರ ಸಂಖ್ಯೆ ಹೆಚ್ಚಳ ಆಗ್ತಿದ್ದಂತೆನೆ ಇಲ್ಲಿ ಜಮಾಯಿಸುವವರ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ. ಹಾಗಾಗಿ ಹಿಂದೂ ಕಾರ್ಯಕರ್ತರು ಈಗ ಈ ಸ್ಥಳದಲ್ಲಿ ನಿಂತು ಜಮಾವಣೆಗೊಂಡು ಆಕ್ರೋಶವನ್ನು ಅವರು ಹೊರಹಾಕ್ತಿದ್ದಾರೆ. ಗಣಪತಿ ಮೂರ್ತಿಯನ್ನ ಇಟ್ಕೊಂಡು ನಾವೀಗ ಅದೇ ಬಡಾವಣೆಗೆ ಹೋಗಿ ಗಣಪತಿ ವಿಸರ್ಜನೆ ಅಲ್ಲಿ ಆ ರಸ್ತೆ
ಸೊ ಇನ್ನೊಂದು ಕಡೆ ಮಂಡ್ಯದ ಮದ್ದೂರಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ಕೂಡ ನಿಯೋಜನೆಯಾಗಿದ್ದಾರೆ. ಹೆಚ್ಚುವರಿಯಾಗಿ ಈಗ ಪೊಲೀಸರನ್ನ ಸ್ಥಳಕ್ಕೆ ಕರೆಸಿದ್ದಾರೆ. ಬೇರೆ ಬೇರೆ ಜಿಲ್ಲೆಯ ಪೊಲೀಸರನ್ನು ಕೂಡ ಈಗ ಬಂದೋಬಸ್ತ್ಗೆ ಅಂತ ಹೇಳಿ ನಿಯೋಜನೆ ಮಾಡಲಾಗಿದೆ. 1,000ಕ್ಕೂ ಅಧಿಕ ಪೊಲೀಸರ ನಿಯೋಜನೆ ಆಗಿದೆ. ಈಗ ಸದ್ಯಕ್ಕೆ ಮಂಡ್ಯ ಹಾಗೆ ಬೆಂಗಳೂರು, ಮೈಸೂರು, ಹಾಸನ, ರಾಮನಗರ, ಚಾಮರಾಜನಗರ ಎಲ್ಲ ಭಾಗದಿಂದಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ಈಗ ಸ್ಥಳಕ್ಕೆ ಕರೆಸ್ಕೊಂಡಿದ್ದಾರೆ. ಹಲವು ಜಿಲ್ಲೆಗಳ ಪೊಲೀಸರನ್ನ ಈಗ ನಿಯೋಜನೆಗೆ ಬಂದೋಬಸ್ತ್ಗೆ ಅಂತ ಹೇಳಿ ನಿಯೋಜನೆ ಮಾಡಿದ್ದಾರೆ. ಪೊಲೀಸ್ ಕ್ರಮಗಳನ್ನು ಈಗ ಕೈಗೊಳ್ತಾ ಇದ್ದಾರೆ ಮುನ್ನೆಚ್ಚರಿಕೆ ಕ್ರಮವಾಗಿ. ನೋಡಿ, ಈಗ ಸ್ಥಳಕ್ಕೆ IG Borlingaiah ಅವರು ಕೂಡ ಭೇಟಿ ನೀಡಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಈಗ ಸ್ಥಳದಲ್ಲೇ ಮೊಕಾಂ ಹೂಡಿದ್ದಾರೆ. ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಹೆಚ್ಚಿನ ಫೋರ್ಸನ್ನು ಈಗ ಸ್ಥಳಕ್ಕೆ ಕರೆಸ್ಕೊಂಡಿದ್ದಾರೆ.
ಮಾಡ್ತೀವಿ ಅದಕ್ಕೆ ಇದ್ದಾರೆ ವಿಜಯ್ ಮೈಸೂರು, ಮಂಡ್ಯ, ರಾಮನಗರ ಬೇರೆ ಬೇರೆ ಭಾಗದಿಂದ ಬಂದಿದ್ದಾರೆ. ಮತ್ತಷ್ಟು ಮಂದಿ ಪೊಲೀಸರನ್ನು ನಿಯೋಜನೆ ಮಾಡಿಕೊಳ್ಳುವಂತ ಯೋಚನೆಗಳಿದ್ದಾರೆ. ಕಾರಣ ಏನಂತಂದ್ರೆ ಇಲ್ಲಿ ಮಾಡ್ತೀವಿ ಅದಕ್ಕೆ ಇದ್ದಾರೆ ವಿಜಯ್ ಮೈಸೂರು, ಮಂಡ್ಯ, ರಾಮನಗರ ಬೇರೆ ಬೇರೆ ಭಾಗದಿಂದ ಬಂದಿದ್ದಾರೆ.
ಸೊ ಇನ್ನೊಂದು ಕಡೆ ಮಂಡ್ಯದ ಮದ್ದೂರಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ಕೂಡ ನಿಯೋಜನೆ ಆಗಿದ್ದಾರೆ. ಹೆಚ್ಚುವರಿಯಾಗಿ ಈಗ ಪೊಲೀಸರನ್ನ ಸ್ಥಳಕ್ಕೆ ಕರೆಸಿದ್ದಾರೆ. ಬೇರೆ ಬೇರೆ ಜಿಲ್ಲೆಯ ಪೊಲೀಸರನ್ನು ಕೂಡ ಈಗ ಬಂದೋಬಸ್ತ್ಗೆ ಅಂತ ಹೇಳಿ ನಿಯೋಜನೆ ಮಾಡಲಾಗಿದೆ. 1,000ಕ್ಕೂ ಅಧಿಕ ಪೊಲೀಸರ ನಿಯೋಜನೆ ಆಗಿದೆ. ಈಗ ಸದ್ಯಕ್ಕೆ ಮಂಡ್ಯ ಹಾಗೆ ಬೆಂಗಳೂರು, ಮೈಸೂರು, ಹಾಸನ, ರಾಮನಗರ, ಚಾಮರಾಜನಗರ ಎಲ್ಲ ಭಾಗದಿಂದಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ಈಗ ಸ್ಥಳಕ್ಕೆ ಕರೆಸ್ಕೊಂಡಿದ್ದಾರೆ. ಹಲವು ಜಿಲ್ಲೆಗಳ ಪೊಲೀಸರನ್ನ ಈಗ ನಿಯೋಜನೆಗೆ ಬಂದೋಬಸ್ತ್ಗೆ ಅಂತ ಹೇಳಿ ನಿಯೋಜನೆ ಮಾಡಿದ್ದಾರೆ. ಪೊಲೀಸ್ ಕ್ರಮಗಳನ್ನು ಈಗ ಕೈಗೊಳ್ತಾ ಇದ್ದಾರೆ ಮುನ್ನೆಚ್ಚರಿಕೆ ಕ್ರಮವಾಗಿ. ನೋಡಿ, ಈಗ ಸ್ಥಳಕ್ಕೆ IG Borlingaiah ಅವರು ಕೂಡ ಭೇಟಿ ನೀಡಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಈಗ ಸ್ಥಳದಲ್ಲೇ ಮೊಕಾಂ ಹೂಡಿದ್ದಾರೆ. ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಹೆಚ್ಚಿನ ಫೋರ್ಸನ್ನು ಈಗ ಸ್ಥಳಕ್ಕೆ ಕರೆಸ್ಕೊಂಡಿದ್ದಾರೆ.
ಮತ್ತಷ್ಟು ಮಂದಿ ಪೊಲೀಸರನ್ನು ನಿಯೋಜನೆ ಮಾಡಿಕೊಳ್ಳುವಂತ ಯೋಚನೆಗಳಿದ್ದಾರೆ. ಕಾರಣ ಏನಂತಂದ್ರೆ
ಸೊ
ಎರಡು ಬಾರಿ ಆಗಿದೆಯಲ್ಲ, ಪ್ರತಿ ಬಾರಿ ಇಂತಹದ್ದೇ ಘಟನೆ ನಡೀತಿದೆ.
ನಮಗೆ ಹೊಡೆದಂತಹ ಪೊಲೀಸರು ಸಸ್ಪೆಂಡ್ ಆಗಬೇಕು, ಲಾಠಿ ಚಾರ್ಜ್ ಮಾಡಿದವರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಪ್ರತಿಭಟನಾಕಾರರು ಪಟ್ಟು ಹಿಡಿದಿದ್ದಾರೆ. ನ್ಯಾಯ ಸಿಗೋವರೆಗೂ ಕೂಡ ಜಾಗ ಬಿಟ್ಟು ಹೋಗೋದಿಲ್ಲ ಅಂಥೇಳಿ ಬಿಗಿ ಪಟ್ಟು ಹಿಡಿದು ಕೂತಿದ್ದಾರೆ ಕಾರ್ಯಕರ್ತರು. ಇವತ್ತು ಬೆಳಿಗ್ಗೆ ಲಘು ಲಾಠಿ ಪ್ರಹಾರವನ್ನು ಏನು ಮಾಡಿದ್ರು ಪೊಲೀಸರು, ಆ ಸಂದರ್ಭದಲ್ಲಿ ಹಲವರಿಗೆ ಪೆಟ್ಟಾಗಿದೆ. ನೋಡಿ, ಅಲ್ಲಿ ದೃಶ್ಯಗಳು ಕೂಡ ಇವೆ. ಮಹಿಳೆಯರ ಮೇಲೂ ಕೂಡ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರನ್ನೆಲ್ಲರನ್ನೂ ಸಸ್ಪೆಂಡ್ ಮಾಡಬೇಕು ಈ ಕೂಡಲೇ ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಮದ್ದೂರು ಬಂದ್ಗೆ ಹಿಂದೂ ಸಂಘಟನೆಗಳು ಈಗ ಚಿಂತನೆಯನ್ನ ನಡೆಸಿವೆ. ನಾಳೆ ಮದ್ದೂರು ಪಟ್ಟಣ ಬಂದ್ ಮಾಡಬೇಕು ಅಂತ ಹೇಳಿ ಹಿಂದೂಪರ ಸಂಘಟನೆಗಳು ಈಗ ತೀರ್ಮಾನವನ್ನ ಮಾಡ್ತಾ ಇದ್ದಾರೆ. ಇವತ್ತು ಮದ್ದೂರು ಬಹುತೇಕ ಬಂದ್ ಆದಂತಾನೆ ಕಾಣಿಸ್ತಾ ಇದೆ. ಯಾಕಂದ್ರೆ ಅಂಗಡಿ ಮುಗ್ಗಟ್ಟುಗಳೆಲ್ಲವೂ ಕೂಡ ಬಂದ್ ಆಗಿವೆ, ವ್ಯಾಪಾರ ವಹಿವಾಟುಗಳು ನಡೀತಾ ಇಲ್ಲ. ಸೊ ನಾಳೆ ಕೂಡ ಬಂದ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಚಿಂತನೆಗಳು ನಡೀತಾ ಇವೆ. ನಾಳೆ ಮತ್ತೆ ಸಾಮೂಹಿಕ ಗಣೇಶ ವಿಸರ್ಜನೆಗೂ ಕೂಡ ಚಿಂತನೆ ಮಾಡಿದ್ದಾರೆ. ಅದರ ಜೊತೆಗೆ ನಾಳೆ ಬಂದ್ ನಡೆಸಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ಈಗ ಚಿಂತನೆಗಳು ನಡೀತಾ ಇವೆ. ಒಂದು ಕಡೆ ಮದ್ದೂರು ಪಟ್ಟಣವನ್ನ ಈಗ ಬಂದ್ ಮಾಡಿರುವಂಥದ್ದು ಗಮನಿಸ್ತಾ ಇದ್ದೀವಿ. ಈಗಾಗಲೇ ಮದ್ದೂರು ಪಟ್ಟಣದಲ್ಲಿ ಅಂಗಡಿಗಳೆಲ್ಲವೂ ಕೂಡ ಕ್ಲೋಸ್ ಆಗಿವೆ. ಒಂದು ಬ್ಯಾಂಕ್ ಕಾರ್ಯನಿರ್ವಹಿಸ್ತಾ ಇತ್ತು, ಅದನ್ನು ಕೂಡ ಬಲವಂತವಾಗಿ ಈಗಾಗಲೇ ಮುಚ್ಚಿದ್ದಾರೆ. ಸೊ ಹಾಗಾಗಿ ಒಂದು ಕಡೆ ಬಂದ್ನ ವಾತಾವರಣ ಇದೆ, ಇನ್ನೊಂದು ಕಡೆ ಬೆಂಗಳೂರು ಮೈಸೂರು ಹೆದ್ದಾರಿಯನ್ನು ತಡೆದು ನಡೆಸ್ತಾ ಇರುವಂತಹ ಪ್ರತಿಭಟನೆ. ಹಾಗೆ ಆ ತಾಲೂಕು ಕಚೇರಿ ಏನಿದೆ, ಆ ತಾಲೂಕು ಕಚೇರಿಯ ಮುಂಭಾಗದಲ್ಲೂ ಕೂಡ ಕಾರ್ಯಕರ್ತರು ಜಮಾವಣೆಗೊಂಡಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಈಗ ಸ್ಥಳಕ್ಕೆ ಬಂದಿದ್ದಾರೆ. ಪರಿಸ್ಥಿತಿಯನ್ನ ಹತೋಟಿಗೆ ತಗೊಳ್ಳೋದಕ್ಕೆ ಅವರು ಕೂಡ ಪ್ರಯತ್ನಿಸ್ತಾ ಇದ್ದಾರೆ. ಒಂದು ನಿನ್ನೆ ನಡೆದಂತಹ ಒಂದು ಘಟನೆ, ಅದನ್ನ ಖಂಡಿಸಿ ನಡೀತಾ ಇರುವಂತಹ ಪ್ರತಿಭಟನೆ. ಜೊತೆಗೆ ಇವತ್ತೇನು ಬೆಳಿಗ್ಗೆ ಲಾಠಿ ಚಾರ್ಜ್ ಆಯಿತು, ಪೊಲೀಸರು ಲಾಠಿ ಬೀಸಿದ್ರು, ಅದನ್ನ ಖಂಡಿಸಿ ಅವರನ್ನ ಸಸ್ಪೆಂಡ್ ಮಾಡಬೇಕು ಅಂತಲೂ ಕೂಡ ಈಗ ಕಾರ್ಯಕರ್ತರು ಪಟ್ಟು ಹಿಡಿದಿದ್ದಾರೆ.